ಅರ್ಜುನ, ಯುದ್ಧ ನಾನು ಮಾಡೋದೇ ಇಲ್ಲ, ಕೌರವರು ತಾವಾಗೇ ಬಂದು ನನ್ನನ್ನು ಕೊಂದರೂ ಕೂಡ ನಾನು ಯುದ್ಧ ಮಾಡೋದಿಲ್ಲ ಅನ್ನೋಷ್ಟರ ಮಟ್ಟಿಗೆ ರಥದಲ್ಲೇ ಕುಸಿದು ಬಿದ್ದುಬಿಟ್ಟ. ಅದು Arjuna Vishada ಯೋಗವಾಗಿತ್ತು. ಈಗ Bhagavadgeethe Adhyaya 2 ಸಾಂಖ್ಯಯೋಗದ ಮೊದಲ ಶ್ಲೋಕ. ಸಂಜಯ ಉವಾಚ ತಂ ತದಾ ಕೃಪಯಾವಿಷ್ಟಂ ಅಶ್ರುಪೂರ್ಣಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನ. ಅರ್ಜುನನಿಗೆ ಇಡೀ ಸಮಾಜದ ಜನಾಂಗದ ಮೇಲೆ ಅನುಕಂಪ. ಯುದ್ಧ ಮಾಡೋದರಿಂದ ಜನಾಂಗ ಹತ್ಯೆ ಕಾರಣವಾಗ್ತೀವಿ ಅನ್ನೋದು ಅವನ ತಲೆಯಲ್ಲಿ ತುಂಬಿ ಹೋಗಿದೆ. ಕೃಪೆಯ ಆವೇಶದಿಂದ ಕಣ್ಣಲ್ಲಿ ನೀರಿಳಿತಾ ಇದೆ. ಅಜ್ಞಾನದ ಮಂಜು ಮನಸ್ಸನ್ನು ವಿಕ್ಷಿಪ್ತಗೊಳಿಸಿದೆ. ತರ್ಕದ ಮೂಲಕ ತನ್ನನ್ನು ತಾನು ಸಮರ್ಥಿಸಿಕೊಳ್ಳೋಕೆ ನೋಡ್ತಿದ್ದಾನೆ. ಇದು ಸಹಜ ಪ್ರವೃತ್ತಿಯಲ್ಲ, ಇದೊಂದು ಆವೇಶ. ಇದಕ್ಕೆ ಕೃಷ್ಣ ನಿಷ್ಠೂರವಾಗಿ ಉತ್ತರಿಸ್ತಾನೆ. ಅದೇ ಸಾಂಖ್ಯಯೋಗದ ಎರಡನೇ ಶ್ಲೋಕ. ಶ್ರೀ ಭಗವಾನ್ ಉವಾಚ ಕುತಸ್ತ್ವ್ಯಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟುಂ ಅಸ್ವರ್ಗ್ಯಂ ಅಕೀರ್ತಿ ಕರಮರ್ಜುನ. ಇಷ್ಟೊತ್ತು ಅರ್ಜುನನ ವಿಷಾದವನ್ನು ಕೇಳಿಸ್ಕೊಂಡು ಕೃಷ್ಣ ಈಗ ಮಾತಾಡ್ತಿದ್ದಾನೆ. ಅವನು ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಎಲ್ಲಿಂದ ಬಂತು ನಿನಗೆ ಈ ಬುದ್ಧಿ? ಈ ಭೌತಿಕ ಕೊಳೆ ನಿನಗೆ ಹೇಗೆ ಅಂಟ್ಕೊಳ್ತು? ಇಂತಹ ತುರ್ತು ಪರಿಸ್ಥಿತಿಯಲ್ಲಿ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕಾದ ಈ ಕ್ಷಣದಲ್ಲಿ ಇದೇನು ನಿನ್ನ ಹೊಲಸು ಯೋಚನೆ? ಆರ್ಯರಾದವನು ಯಾರೂ ಈ ರೀತಿ ಯಾವತ್ತೂ ಯೋಚಿಸೋದಿಲ್ಲ. ಇಂತಹ ವಿಚಾರಧಾರೆಯಿಂದ ಪರದಲ್ಲಿ ಸ್ವರ್ಗ ಇಲ್ಲ, ಹಾಗೂ ಇಹದಲ್ಲಿ ಕೀರ್ತಿ ಕೂಡ ಸಿಗೋದಿಲ್ಲ. ತಿಳಿದವರು, ಜ್ಞಾನಿಗಳು, ಹಿರಿಯರು ಎಂದೂ ಈ ರೀತಿ ಯೋಚನೆ ಮಾಡೋದಿಲ್ಲ ಅಂತ ನಿಷ್ಠುರವಾಗಿ ಅರ್ಜುನನ ಸಂಪೂರ್ಣ ವಾದವನ್ನು ಒಂದೇ ಒಂದು ಮಾತಿನಲ್ಲಿ ಹೊಡೆದು ಹಾಕಿದ ಶ್ರೀಕೃಷ್ಣ. ಇಲ್ಲಿ ಬಳಕೆಯಾಗಿರುವಂಥ ಆರ್ಯ ಅನ್ನುವಂಥ ಪದ ಒಂದು ಜನಾಂಗದ ವಾಚಕ ಪದ ಅಲ್ಲ. ಆರ್ಯ ಅಂದರೆ ತಿಳುವಳಿಕೆ ಇರುವವನು, ವಯೋವೃದ್ಧ ಜ್ಞಾನಿಗಳು, ಗೌರವಾನ್ವಿತರು ಅನ್ನುವ ಅರ್ಥದಲ್ಲಿ ಇಲ್ಲಿ ಬಳಕೆಯಾಗಿದೆ. ಕನ್ನಡದಲ್ಲಿ ಅಯ್ಯ ಅನ್ನುವ ಪದಕ್ಕೆ ಕೂಡ ಇದೇ ಅರ್ಥ ಇದೆ.
ಮುಂದಿನ ಶ್ಲೋಕದಲ್ಲಿ ಕೂಡ ಕೃಷ್ಣನ ನಿಷ್ಠೂರ ಮಾತುಗಳು ಮುಂದುವರೆದಿದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.